ಇರ್ಷಾದ್ ಪುಸ್ತಕದ ಆಶಯ ಏನಿದೆ ಅಂದರೆ, ಈ ಪುಸ್ತಕದ ವಸ್ತು ವಿಷಯ ಏನಿದೆ ಅದು ಇನ್ನಾದರೂ ಕೊನೆಗೊಳ್ಳಲಿ, ಕರಾವಳಿಯ ರಕ್ತ ಕಣ್ಣೀರು ಮುಗಿಯಲಿ ಅನ್ನೋ ಆಶಯದೊಂದಿಗೆ ಇಂಥದ್ದೊಂದು ಆಶಯವನ್ನು ಇಟ್ಕೊಂಡು ಇವತ್ತು ಇರ್ಷಾದ್ ಈ ಪುಸ್ತಕವನ್ನು ಬರೆದಿದ್ದಾರೆ.
ಈ ಗ್ರಂಥಾಲಯ ಇಲಾಖೆ ಇರ್ಬೋದು, ಇವರು ಇಂಥ ಪುಸ್ತಕಗಳನ್ನು ತೆಗೆದುಕೊಂಡು ರಾಜ್ಯದ ಎಲ್ಲ ಗ್ರಂಥಾಲಯಗಳಿಗೂ ಇದು ತಲುಪಬೇಕು. ಮತ್ತು ಎಲ್ಲೆಲ್ಲಿ ಶಾಲಾ ಕಾಲೇಜುಗಳಿದ್ದಾವೆ ಆ ಲೈಬ್ರರಿಗಳಿಗೆ ಇದು ಹೋಗಬೇಕು.
ನಾವು ಇರ್ಷಾದ್ ಉಪ್ಪಿನಂಗಡಿಯವರು ಬರೆದಿರುವ ಕರಾವಳಿಯ ರಕ್ತ ಕಣ್ಣೀರು, ಮತೀಯ ದ್ವೇಷದ ಬೆಂಕಿಯಲ್ಲಿ ನಲುಗಿದ ಬದುಕುಗಳ ಕರಳು ಕತ್ತರಿಸುವ ಕಥನ ಈ ಪುಸ್ತಕ ಬಿಡುಗಡೆಗೆ ಇಲ್ಲೆಲ್ಲ ಸೇರಿದ್ದೇವೆ. ಎಲ್ಲ ಲೇಖಕರು ಸಾಮಾನ್ಯವಾಗಿ ಅವರ ಬರಹದ ಒಂದು ಆಶಯ ಏನಿದೆ, ವಸ್ತು ವಿಷಯ ಏನಿದೆ ಅದು ಹಬ್ಬಲಿ, ಅದೇ ಎಲ್ಲರಲ್ಲೂ ಮುಂದುವರಿಲಿ, ಅದು ಆ ಬರಹ ಆ ವಿಷಯ ಅಂತ ಬಯಸ್ತಾರೆ. ಆದರೆ ಇರ್ಷಾದ್ ಪುಸ್ತಕದ ಆಶಯ ಏನಿದೆ ಅಂದರೆ, ಈ ಪುಸ್ತಕದ ವಸ್ತು ವಿಷಯ ಏನಿದೆ ಅದು ಇನ್ನಾದರೂ ಕೊನೆಗೊಳ್ಳಲಿ, ಕರಾವಳಿಯ ರಕ್ತ ಕಣ್ಣೀರು ಮುಗಿಯಲಿ ಅನ್ನೋ ಆಶಯದೊಂದಿಗೆ ಇಂಥದ್ದೊಂದು ಆಶಯವನ್ನು ಇಟ್ಕೊಂಡು ಇವತ್ತು ಇರ್ಷಾದ್ ಈ ಪುಸ್ತಕವನ್ನು ಬರೆದಿದ್ದಾರೆ. ಇದು ಪ್ರವಾಹದ ವಿರುದ್ಧ ಈಜುವ ಕೆಲಸ ಅಥವಾ ಅದಕ್ಕಿಂತ ಘೋರವಾದದ್ದು. ಆದರೆ ಆ ಪ್ರವಾಹದ ವಿರುದ್ಧ ಈಜುವ ಕೆಲಸವನ್ನು ಈ ಪುಸ್ತಕದ ಮೂಲಕ ಇರ್ಷಾದ್ ಮಾಡಿದ್ದಾರೆ. ಅಹರ್ನಿಶಿ ಪ್ರಕಾಶನ ಯಾರೊಬ್ಬರು ಇಂಥ ಧರ್ಮಾಂಧತೆಗೆ ಬಲಿಯಾಗಬಾರ್ದು, ಸೌಹಾರ್ದ ಸೇತುವೆಗಳು ನಿರ್ಮಾಣಗೊಳ್ಳಬೇಕು ಎಂಬ ಮಹತ್ವವಾದ ಆಶಯವನ್ನು ಇಟ್ಕೊಂಡು ಈ ಪುಸ್ತಕವನ್ನು ಪ್ರಕಟ ಮಾಡಿದೆ. ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಇಂದು ನಮ್ಮೊಂದಿಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಬಂದಿದ್ದಾರೆ. ಸದನದ ಒಳಗೆ ಮತ್ತು ಹೊರಗೆ ಪ್ರಿಯಾಂಕ್ ಖರ್ಗೆಯವರು ಈ ಪಾಳೆಗಾರಿ ಶಕ್ತಿಗಳಿಗೆ ಮತೀಯವಾದವನ್ನು ಎತ್ತಿ ಹಿಡಿಯುವಂತಹ ಒಂದು ಧರ್ಮಾಂಧತೆಗೆ ಧರ್ಮಾಂಧತೆಯನ್ನು ಬಿತ್ತರಿಸುವ ಶಕ್ತಿಗಳಿಗೆ ಹೇಗೆ ಇವರು ಎದುರಾಗ್ತಿದ್ದಾರೆ, ಒಂದು ಸತ್ಯ ಮತ್ತು ನ್ಯಾಯದೊಂದಿಗೆ ಎದುರಾಗ್ತಿದ್ದಾರೆ, ಇವರು ಹಾಕುವ ಪಟ್ಟುಗಳಿಗೆ ಅವರು ಹೇಗೆ ಚಿತ್ತಾಗ್ತಿದ್ದಾರೆ ಅನ್ನೋದನ್ನು ನಾವೆಲ್ಲ ನೋಡಿದ್ದೇವೆ. ಇಂಥ ಕೆಲಸದಲ್ಲಿ ಅವ್ರ ಜೊತೆಗಿದ್ದೀವಿ ಅಂತ ಹೇಳ್ತಾ ಈ ಪುಸ್ತಕವನ್ನು ಅವರು ಬಿಡುಗಡೆ ಮಾಡ್ತಿರೋದು ತುಂಬ ಸಂತೋಷ ತಂದಿದೆ. ನಮ್ಮೊಂದಿಗೆ ಜನಪ್ರಿಯ ನಟರಾದ ಕಿಶೋರ್ ಅವರಿದ್ದಾರೆ. ಜನಪ್ರಿಯ ಕ್ಷೇತ್ರಗಳಾದ ಸಿನಿಮಾ ಇಂಥ ಕ್ಷೇತ್ರದಲ್ಲಿದ್ದು ಇಂಥ ಮತೀಯವಾದದ ವಿರುದ್ಧ ಮಾತಾಡೋದು ಎಷ್ಟು ಕಷ್ಟ ಅಂತ ನಮ್ಮೆಲ್ಲರಿಗೂ ಗೊತ್ತು. ಎಂತೆಂಥ ಮಹಾನ್ ನಾಯಕರೇ ಮೌನವಾಗಿರೋ ಹೊತ್ತಿನಲ್ಲಿ ಕಿಶೋರ್ ಇವತ್ತು ಮಾತಾಡ್ತಿದ್ದಾರೆ. ಮತೀಯ ಶಕ್ತಿಗಳಿಗೆ ಸತ್ಯ ಮತ್ತು ನ್ಯಾಯದೊಂದಿಗೆ ಎದುರಾಗ್ತಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಹಿರಿಯ ಪತ್ರಕರ್ತರಾದ ದಿನೇಶ ಮೀನ್ಮಟ್ಟು ಅವರು ನಮ್ಮಂತಹ ಎಷ್ಟೋ ಜನರಲ್ಲಿ ಪ್ರಜ್ಞೆಯನ್ನು ಮೂಡಿಸಿದವರು. ಆ ಮೂಲಕ ನಮ್ಮನ್ನು ಧರ್ಮಾಂಧತೆ ಮತ್ತು ಕೋಮುವಾದಕ್ಕೆ ಬಲಿಯಾಗದಂತೆ ಎಚ್ಚರ ಮೂಡಿಸಿದವರು. ಅವರು ಕರಾವಳಿ ನೆಲದ ಪ್ರತಿನಿಧಿಯಾಗಿ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೀನಿ. ಹಿರಿಯ ಗೆಳೆಯರಾದ ಮುನೀರ್ ಕಾಟಿಪಳ್ಳ ಅವರು ನಿರಂತರವಾಗಿ ಕರಾವಳಿಯಲ್ಲಿ ಸೌಹಾರ್ದದ ಸೇತುವೆಯನ್ನು ಕಟ್ಟುವ ಕೆಲಸವನ್ನು ತಮ್ಮ ಚಳುವಳಿಗಳ ಮೂಲಕ ಮಾಡಿದವರು. ಬಡವರು ಮತ್ತು ಕಾರ್ಮಿಕರ ಪರವಾಗಿ ಅವರ ಭೂಮಿ ಮತ್ತು ಬದುಕನ್ನು ಕಾಪಾಡುವ ನಿಟ್ಟಿನಲ್ಲಿ ಚಳುವಳಿಯನ್ನು ನಡೆಸಿದ್ದಾರೆ, ಜೈಲು ಸಹ ಕಂಡಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮುನೀರ್ ಕಾಟಿಪಳ್ಳ ಅವರಿಗೆ ಆತ್ಮೀಯವಾದ ಸ್ವಾಗತ. ಇರ್ಷಾದ್ ಉಪ್ಪಿನಂಗಡಿಯವರು ಮಾಡಿದ ಒಂದು ಮಹತ್ವದ ಕೆಲಸ ಏನಿದೆ, ತಬ್ಬಲಿ ತಾಯಂದಿರ ಮಕ್ಕಳ ಕಣ್ಣೀರಿನ ದನಿಗೆ ಕಿವಿಯಾಗಿ ಅದನ್ನು ಕೇಳಿಸಿಕೊಂಡು ಅಕ್ಷರ ರೂಪದಲ್ಲಿ ಮೂಡಿಸಿದ್ದಿದೆಯಲ್ಲ, ಅದು ಸುಮ್ಮನೆ ಸುಲಭವಾದ ಕೆಲಸವಾಗಿರಲಿಲ್ಲ. ಅಂಥದ್ದೊಂದು ಸುರಂಗದ ಕೊನೆಯಲ್ಲಿ ಒಂದು ಬೆಳಕಿನ ಕಿರಣವನ್ನು ಮೂಡಿಸುವ ಕೆಲಸ ಇದೆಯಲ್ಲ, ಅದು ಇರುತ್ತೆ ಅಂತ ನಂಬಿಕೆ ನಂಬಿಕೆ ಇಟ್ಕೊಂಡು ಅಲ್ಲಿ ತನಕ ಸಾಗುವ ಕೆಲಸ ಅದನ್ನು ಅವರು ಇರ್ಷಾದ್ ಉಪ್ಪಿನಂಗಡಿಯವರು ಮಹಾ ಒಂದು ಪದ್ಧತಿಯಲ್ಲಿ ಮಾಡಿದ್ದಾರೆ. ಸಾಮರಸ್ಯದ ಸೇತುವೆ ಕಟ್ಟುವ ಈ ಕಾರ್ಯಕ್ಕೆ ನೀವೆಲ್ಲ ಕರ್ನಾಟಕದ ಬೇರೆ ಬೇರೆ ಕಡೆಯಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೀನಿ ಕೋರ್ತೀನಿ ನಮಸ್ಕಾರ.
ನೋಡ್ತಾ ಬಂದಿದ್ದೀವಿ. ದುಬಾರಿ ವೆಚ್ಚದ ಪುಸ್ತಕ ಸಂತೆಗಳನ್ನು ಮಾಡಿ ಕ್ವಾಲಿಟಿಗಿಂತ ಕ್ವಾಂಟಿಟಿಯನ್ನು ಲೆಕ್ಕಕ್ಕಿಟ್ಕೊಂಡು ಆ ಪುಸ್ತಕ ಸಮಾಜಕ್ಕೆ ಏನನ್ನ ಸಂದೇಶವನ್ನು ಕೊಡುತ್ತೆ, ಯಾರಿಗೆ ಉಪಯೋಗ ಆಗತ್ತೆ ಆಗಲ್ಲ, ಅದರ ಅಗತ್ಯತೆ ಎಷ್ಟು ಏನು ಅನ್ನೋದನ್ನು ಅರಿಯದೆ ಕೇವಲ ಅದರ ಮಾರಾಟದ ದೃಷ್ಟಿಯನ್ನು ಇಟ್ಕೊಂಡು ದೊಡ್ಡ ದೊಡ್ಡ ಪುಸ್ತಕ ಸಂತೆಗಳನ್ನು ಮಾಡಿ ಮಾರಾಟ ಮಾಡುವ ಪ್ರಕಾಶಕರು, ಶ್ರೀಮಂತ ಪ್ರಕಾಶಕರ ನಡುವೆ ಈ ಕರಾವಳಿಯ ರಕ್ತ ಕಣ್ಣೀರು ಪುಸ್ತಕ ಈ ಸಮಾಜಕ್ಕೆ ಸೌಹಾರ್ದ ಪರಂಪರೆಯನ್ನು ಉಳಿಸುವ ನಿಟ್ಟಿನಲ್ಲಿ ಎಷ್ಟು ಅಗತ್ಯ ಇದೆ ಅನ್ನೋದನ್ನು ಅರ್ಥಕೊಂಡು ಅದನ್ನು ನಮ್ಮೆಲ್ಲರಿಗಾಗಿ ಅಚ್ಚುಕಟ್ಟಾಗಿ ಮುದ್ರಿಸಿ ಪ್ರಕಟಿಸ್ತಾ ಇರುವಂತಹ ಪ್ರಕಟಿಸಿರುವಂತಹ ಇವತ್ತು ಲೋಕಾರ್ಪಣೆಗೆ ಅವಕಾಶ ಮಾಡಿಕೊಟ್ಟಿರುವಂತಹ ಅಕ್ಷತಾ ಹುಂಚದಕಟ್ಟೆ ಇವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ನಾನು ಸ್ವಾಗತಿಸ್ತೀನಿ. ಜೊತೆಗೆ ಈ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದ್ದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಇವತ್ತು ಈಗ ಇರ್ಷಾದ್ ಅವರ ಬರೆದಿರುವಂತಹ ಕರಾವಳಿಯ ರಕ್ತ ಕಣ್ಣೀರು ಈ ಪುಸ್ತಕ ಏನಿದೆ, ಇದೊಂದು ಜೀವಂತವಾದಂಥ ಕಳ ಜೀವಂತವಾಗಿ ಯಾರು ತಮ್ಮ ಮಕ್ಕಳನ್ನು ಮತ್ತು ತಮ್ಮ ಪರಿವಾರಗಳನ್ನು ಕಳ್ಕೊಂಡಿದ್ದಾರೆ, ಅವರ ಬದುಕಿನ ಒಂದು ಕರುಣಾಜನಕ ಕಥೆಗಳನ್ನು ಅವರು ಆ ಮೂಲಕ ಅದನ್ನು ಕನ್ನಡಿಗರಿಗೆ ಕೊಟ್ಟಿರೋದ್ರಿಂದ ಆ ವಿಶೇಷವಾಗಿ ಆ ಕೃತಿಕಾರರಾದ ಅರ್ಷದ್ ಅವರಿಗೆ ನಾವು ದಲಿತ ಸಂಘರ್ಷ ಸಮಿತಿ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಬಹುಶಃ ಕರ್ನಾಟಕ ಒಂದು ಕಾಲದಲ್ಲಿ ಅತ್ಯಂತ ಸೌಹಾರ್ದಯುತವಾದಂಥ ಒಂದು ನೆಲ ಇದು. ಇಲ್ಲಿ ಅನೇಕ ಜೀವಪರ ಹೋರಾಟಗಳು ನಡೆದಿದ್ದಾವೆ. ವಿಶೇಷವಾಗಿ ಬಸವಣ್ಣನವರ, ಕುವೆಂಪು ಅವರ, ಸಂತರ, ಸೂಫಿಗಳ ನೆಲ ಇದು. ಆದರೆ ಇಂಥ ನೆಲದಲ್ಲಿ ಇವತ್ತು ಈ ಕೋಮುವಾದಿ ಶಕ್ತಿಗಳು ರಾಜಕೀಯ ಅಧಿಕಾರದ ಹಪಾಹಪಿತನಕ್ಕೆ ವಿಶೇಷವಾಗಿ ತಳ ಸಮುದಾಯದ ಮಕ್ಕಳನ್ನು ಬಳಸ್ಕೊಳ್ಳುವ ಮೂಲಕ ಪುರೋಹಿತಶಾಹಿ ಇವತ್ತು ಈ ರೀತಿಯ ರಕ್ತ ಕಣ್ಣೀರನ್ನು ಹರಿಸ್ತಾ ಇದೆ. ಅದರಿಂದ ಯಾರು ಬಲಿಯಾಗ್ತಾ ಇದ್ದಾರೆ ಆ ಕುಟುಂಬಗಳು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಧರ್ಮದ ಅಮಲಿನಲ್ಲಿ ತಮ್ಮ ಮಕ್ಕಳನ್ನು ಈ ರೀತಿಯ ಕೋಮು ವ್ಯಾಧಿಗಳಿಗೆ ಬಲಿ ಕೊಡ್ತಾ ಇರೋದು ನಿಜಕ್ಕೂ ಅದು ತುಂಬ ಒಂದು ಕೆಟ್ಟ ಪರಂಪರೆ ನಮ್ಮಲ್ಲಿ ನಡೀತಾ ಇದೆ. ಬಹುಶಃ ಆ ದಿಕ್ಕಿನಲ್ಲಿ ಈ ರೀತಿಯ ಈಗಾಗಲೇ ಅನೇಕರು ಬರೆದಿದ್ದಾರೆ, ಈ ರೀತಿಯ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಆದರೆ ಅದು ಜನರಿಗೆ ಮುಟ್ಟಬೇಕು, ಓದುಗರಿಗೆ ಮುಟ್ಟಬೇಕು. ಅದು ಕೇವಲ ಕೆಲವ ಒಂದು ವರ್ಗಕ್ಕೆ ಸೀಮಿತ ಆಗಿಬಿಡುತ್ತೆ. ಇದು ಇಂಥ ಬರವಣಿಗೆಗಳಿದಾವಲ್ಲ, ಇದು ಕೆಲವ್ರಿಗಾಗಿ ಮಾ ಅದು ಸೀಮಿತ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ವಿಶೇಷವಾಗಿ ಸರ್ಕಾರ ಏನಿದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗ್ಬೋದು ಅಥವಾ ಈ ಗ್ರಂಥಾಲಯ ಇಲಾಖೆ ಇರ್ಬೋದು, ಇವರು ಇಂಥ ಪುಸ್ತಕಗಳನ್ನು ತೆಗೆದುಕೊಂಡು ರಾಜ್ಯದ ಎಲ್ಲ ಗ್ರಂಥಾಲಯಗಳಿಗೂ ಇದು ತಲುಪಬೇಕು. ಮತ್ತು ಎಲ್ಲೆಲ್ಲಿ ಶಾಲಾ ಕಾಲೇಜುಗಳಿದ್ದಾವೆ ಆ ಲೈಬ್ರರಿಗಳಿಗೆ ಇದು ಹೋಗಬೇಕು. ಆಗ ಓದುವ ಒಂದು ಯುವ ಮನಸ್ಸುಗಳು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳಲ್ಲಿ ಈ ಭಾವನೆಗಳನ್ನು ಸ್ವಲ್ಪ ಮಟ್ಟಿಗೆ ಕಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಕೇವಲ ಬರವ ಅವರು ಬರೆದಿರ್ತಾರೆ, ಕೆಲವು ಸೀಮಿತ ವಲಯ ಅಷ್ಟೇ ಇದನ್ನು ಓದುಗೋ ಸಾಧ್ಯ ಆಗುತ್ತೆ. ಇದು ಇದು ಎಲ್ಲರನ್ನ ತಲುಪಬೇಕು. ಇದು ಇಂಥ ಕೃತಿಗಳು ಸಮಾಜದ ಎಲ್ಲ ಸಮುದಾಯಗಳಿಗೆ ಇದು ತಲುಪಿದಾಗ ಮಾತ್ರ ಇದರ ಈ ದಾರುಣ ವಿಚಾರಧಾರೆಗಳು ಅವರಿಗೆ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈಗ ವಿಶೇಷವಾಗಿ ಪ್ರಿಯಾಂಕಾ ಸರ್ ಹೇಳಿದ ಒಂದು ಬಹುದೊಡ್ಡ ಮಾತೇನಿದೆಯಲ್ಲ, ನಾವು ಇವತ್ತು ನೆರಳು ಜೊತೆ ಹೊಡೆದಾಡ್ತಾ ಇದ್ದೀವಿ. ಆದರೆ ಆ ನೆರಳನ್ನು ಸೃಷ್ಟಿ ಮಾಡ್ತಾ ಇರುವಂಥ ಏನು ಮನುಷ್ಯ ವಿರೋಧಿ ಭೂತ ಇದೆಯಲ್ಲ, ಆ ಭೂತವನ್ನು ನಾವು ಸರಿಯಾಗಿ ಅದಕ್ಕೆ ನಾವು ಕಾರ್ಯತಂತ್ರಗಳನ್ನು ರೂಪಿಸಿ ಆ ಒಂದು ಆರ್ ಎಸ್ ಎಸ್ ಅನ್ನುವಂತಹ ಆ ವಿಚಿತ್ರಕಾರಿ ಶಕ್ತಿಯನ್ನು ದಮನ ಮಾಡಿದ್ರೆ ಮಾತ್ರ ಈ ರೀತಿಯ ಈ ಕರಿನೆರಳುಗಳು ಕರ್ನಾಟಕ ಅಲ್ಲ, ಇದು ಇಡೀ ಭಾರತಕ್ಕೆ ಒಂದು ರೀತಿಯ ಬಿಡುಗಡೆಯನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.